ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಬಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಋಷಿಗಳ ಬಗ್ಗೆ ಹಲವಾರು ವಿಧವನ್ನ ನಾವು ನೋಡಿದ್ದೀವಿ. ಅದರಲ್ಲಿ ಕಶ್ಯಪರ ಜನ್ಮವನ್ನ ನಾವು ತಿಳಿತಾ ಇದ್ದೀವಿ. ಭಗವಂತ ಸಾಕ್ಷಾತ್ತಾಗಿ ನಾಭಿ ಕಮಲದಿಂದ ಚತುರ್ಮುಖ ಬ್ರಹ್ಮದೇವರಿಗೆ ಜನ್ಮವನ್ನು ನೀಡಿದ್ದಾನೆ. ಸಕಲ ವೇದಗಳನ್ನ ಉಪದೇಶವನ್ನ ಮಾಡಿದ್ದಾನೆ ಹಯಗ್ರೀವ ರೂಪದಿಂದ ಚತುರ್ಮುಖ ಬ್ರಹ್ಮದೇವರಿಗೆ. ಸೂಕ್ಷ್ಮವಾಗಿ ಸಕಲ ಬ್ರಹ್ಮಾಂಡವನ್ನ ಸೃಷ್ಟಿಸಿ ಸ್ಥೂಲವಾದ ನವವಿಧ ಸೃಷ್ಟಿಯನ್ನ ಹಾಗೂ ಪ್ರಜೆಗಳನ್ನ ಸೃಷ್ಟಿ ಮಾಡು ಅಂತ ಹೇಳಿ ಬ್ರಹ್ಮದೇವರಿಗೆ ಆಜ್ಞೆಯನ್ನ ಮಾಡಿದ್ದಾನೆ. ಭಗವಂತನ ಆಜ್ಞೆಯಂತೆ ಬ್ರಹ್ಮದೇವರು ವಿಶೇಷವಾಗಿ ಪ್ರಜಾ ಸೃಷ್ಟಿಯನ್ನ ಮಾಡಲಿಕ್ಕೋಸ್ಕರವಾಗಿ ತಪಸ್ಸನ್ನ ಮಾಡಿದ್ದಾರೆ. ಅವರ ತಪಸ್ಸಿನ ಪ್ರಭಾವದಿಂದ ಜಗತ್ತಿನಲ್ಲೆಲ್ಲ ಮಾನವ, ದಾನವ, ಅಸುರ, ಪಶು, ಪಕ್ಷಿ, ಸರೀಸೃಪಗಳು ಎಲ್ಲವೂ ಬೆಳೆದಿದ್ದಾವೆ. ಹತ್ತು ಜನ ಪ್ರಜಾಪತಿ ಮಕ್ಕಳು ಹುಟ್ಟಿದ್ದಾರೆ. bhagavata ನಮಗೆ ತಿಳಿಸಿ ಹೇಳ್ತದೆ, ಅಥಾಭಿಧ್ಯಾಯತಾ ಸರ್ಗಂ ದಶಪುತ್ರ ಪ್ರಜಜ್ಞಿರೇ ಭಗವತ್ ಶಕ್ತಿಯುಕ್ತಸ್ಯ ಲೋಕ ಸಂತಾನ ಹೇತವಃ. bhagavata ನಮಗೆ ತಿಳಿಸ್ತಾ ಇದೆ, ಹತ್ತು ಪ್ರಜಾಪತಿಯ ಮಕ್ಕಳು ಯಾರ್ಯಾರವರು? ಮೊನ್ನೆ ಹೇಳಿದ್ದೀನಿ, ಇನ್ನೊಂದ್ಸರಿ ಹೇಳ್ತಾರೆ. ಮರೀಚಿ, ಅತ್ರಿ, ಅಂಗೀರಾಹ, ಪುಲಸ್ತ್ಯ, ಪುಲಹ, ಕ್ರತು, ಭೃಗು, ವಶಿಷ್ಠ, ದಕ್ಷ ಮತ್ತು ನಾರದರು. ಹತ್ತು ಜನ ಬ್ರಹ್ಮದೇವರ ಪುತ್ರರಾಗಿರುವಂತವರು. ಮರೀಚತ್ರಂಗಿರಸೋ ಪುಲಸ್ತ್ಯ ಪುಲಹ ಕ್ರತು ಭೃಗುರ್ವಶಿಷ್ಠ ದಕ್ಷಶ್ಚ ದಶಮಃ ತತ್ರ ನಾರದಃ. bhagavata ನಮಗೆ ತಿಳಿಸಿ ಹೇಳ್ತಾ ಇದೆ. ಈ ಹತ್ತು ಜನ ಮಕ್ಕಳು ಬ್ರಹ್ಮದೇವರ ಸಂಕಲ್ಪ ಶಕ್ತಿಯಿಂದ ಅವರ ಶರೀರದ ಅಂಗಾಂಗಗಳಿಂದ ಹುಟ್ಟಿದಂಥವರು. ಒಂದೊಂದು ಅಂಗವೂ ಬಹಳ ವಿಶೇಷವಾಗಿರುವಂಥದ್ದು. ಮೂವತ್ತೆರಡು ಲಕ್ಷಣಗಳಿಂದ ಕೂಡಿರುವಂಥವರು ಬ್ರಹ್ಮದೇವರು. ಅದನ್ನ ಚೆನ್ನಾಗಿ ನೆನಪಿಟ್ಟುಕೊಳ್ಳಬೇಕು.
ಲಕ್ಷ್ಮೀದೇವಿ ಮತ್ತು ಭಗವಂತನ ನಂತರ ಮೂವತ್ತೆರಡು ಲಕ್ಷಣಗಳಿಂದ ಕೂಡಿರುವಂತಹ ಜೀವೋತ್ತಮರಾಗಿರುವಂತಹವರು ಬ್ರಹ್ಮದೇವರು. ಅವರ ತೊಡೆಯಿಂದ ನಾರದರು, ದಕ್ಷ ಪ್ರಜಾಪತಿ ಅಂಗುಷ್ಟ ಹೆಬ್ಬೆರಳಿನಿಂದ, ಪ್ರಾಣದಿಂದ ವಶಿಷ್ಠರು, ಭೃಗು ಋಷಿಗಳು ತ್ವಗೇಂದ್ರಿಯದಿಂದ, ನಾಭಿಯಿಂದ ಪುಲಹರು, ಆಮೇಲೆ ಕಿವಿಯಿಂದ ಪುಲಸ್ತ್ಯರು, ಮುಖದಿಂದ ಅಂಗೀರಸರು, ಕಣ್ಣಿನಿಂದ ಅತ್ರಿ ಋಷಿ, ಮನಸ್ಸಿನಿಂದ ಮರೀಚಿ ಋಷಿಗಳು ಹುಟ್ಟಿದಂಥವರು. bhagavata ನಮಗೆ ತಿಳಿಸಿ ಹೇಳ್ತಾರೆ, ಮರೀಚಿ ಮನಸಃ ಅಭವತ್. bhagavata ನಮಗೆ ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ಇವರಲ್ಲಿ ಮೊದಲಿಗರಾಗಿರುವಂಥವರು ಮರೀಚಿ ಋಷಿಗಳು. ಈ ಮರೀಚಿ ಋಷಿಗಳಿಗೆ ಕರ್ದಮ ಪ್ರಜಾಪತಿ ಮತ್ತು ದೇವಹೂತಿ ಅನ್ನುವಂತಹ ತಮ್ಮ ಮಗಳಾಗಿರುವಂತಹ ಕಲಾ ಅನ್ನುವಂತಹ ಕನ್ಯೆಯನ್ನ ವಿವಾಹ ಮಾಡಿಕೊಟ್ಟಿದ್ದಾರೆ. ಮದುವೆ ಮಾಡಿಕೊಟ್ಟ ಮೇಲೆ ಮರೀಚಯೇ ಕಲಾಂ ಪ್ರಾದ, ಮದುವೆ ಮಾಡಿಕೊಟ್ರು. ದೇವಿ ಭಾಗವತ ಅನ್ನುವಂತಹ ಉಪಪುರಾಣದ ಪ್ರಕಾರ ಮರೀಚಿ ಋಷಿಗಳಿಗೆ ಕಲಾ ಅನ್ನುವಂತಹ ಹೆಂಡತಿಯಲ್ಲಿ ಜೊತೆಗೆ ಪೂರ್ಣ ಅನ್ನುವಂತಹ ಇನ್ನೊಬ್ಬ ಹೆಂಡತಿ ಇದ್ದಾಳೆ. ಆ ಮರೀಚಿಯ ಋಷಿಗಳಿಗೆ ಕಲಾ ಅನ್ನುವಂತಹ ಹೆಂಡತಿಯಲ್ಲಿ ಕಶ್ಯಪ ಮತ್ತು ಪೂರ್ಣಿಮಾ ಅನ್ನುವಂತಹ ಇಬ್ಬರು ಮಕ್ಕಳು ಹುಟ್ಟಿದ್ದಾರೆ. ಪೂರ್ಣ ಅನ್ನುವಂತಹ ಎರಡನೇ ಹೆಂಡತಿಯಲ್ಲಿ ಸ್ಮರ, ಉದ್ಗೀತ, ಪರಿಷ್ಟಕ, ಕ್ಷುದ್ಭೃತ, ಕ್ಷುದ್ರಭೃತ, ಘೃಣಿ ಅನ್ನುವಂತಹ ನಾಲ್ಕು ಜನ ಮಕ್ಕಳು ಹುಟ್ಟಿದ್ದಾರೆ. ಇಬ್ಬರು ಹೆಂಡಂದ್ರಲ್ಲೂ ಮಕ್ಕಳು ಜನಿಸಿದ್ದಾರೆ. ಅವರ ಹೆಸರನ್ನು ಹೇಳಿದೆ. ಅಂದ್ರೆ ಮರೀಚಿ ಮತ್ತು ಕಲೆಯರಲ್ಲಿ ಬ್ರಹ್ಮದೇವರ ಆಜ್ಞೆಯಂತೆ ಉತ್ತಮವಾದ ಮಕ್ಕಳನ್ನು ಪಡೆದಿದ್ದಾರೆ. ಅಷ್ಟೇ ಅಲ್ಲ, ಜಗವನ್ನ ತಮ್ಮ ವಂಶದಿಂದ ತುಂಬಿಸಿದ್ದಾರೆ. ಜಗತ್ತಿನಲ್ಲಿರುವಂತಹ ವಿವಿಧ ಪ್ರಾಣಿಗಳನ್ನ ಸೃಷ್ಟಿಸುವಂತಹ ಪ್ರಜಾಪತಿಗಳು ಅಂತ ಅನಿಸಿದ್ದಾರೆ. ಘೋರವಾದ ತಪಸ್ಸನ್ನ ಮಾಡಿದ್ದಾರೆ. ಜಗತ್ತಿಗೆ ಸವಾಲೆಸಬೇಕು ಆ ರೀತಿಯಾಗಿರುವಂತಹ ವಿಚಿತ್ರವಾದ ತಪಸ್ಸನ್ನ ಮಾಡಿದಂಥವರು. ಇದೆಲ್ಲ ಭಗವಂತನ ಅದ್ಭುತವಾದ ಒಂದು ಮಹಿಮೆ. ತಮ್ಮಂತಹ ಪ್ರಜಾಪತಿಗಳು ಹುಟ್ಟಿ ಬರಬೇಕು ಅನ್ನೋದಕ್ಕೆ ಭಗವಂತ ಅವರಿಗೆ ಅನುಗ್ರಹವನ್ನು ಮಾಡಿದ್ದಾನೆ. ಇವರ ತಪಸ್ಸಿಗೆ ಮೆಚ್ಚಿರುವಂತಹ ಭಗವಂತ ದೇವ, ಸುರ, ಅಸುರ, ದಾನವ, ಸರ್ಪ, ಪಕ್ಷಿ, ಸರೀಸೃಪ, ಪಶು ಈ ಎಲ್ಲ ಸಂತತಿಗಳನ್ನ ಜಗದ ತುಂಬ ಬೆಳೆಸುವಂತಹ ಕಶ್ಯಪ ಮತ್ತು ಪೌರ್ಣಿಮಾ ಅನ್ನುವಂತಹ ಇಬ್ಬರು ಮಕ್ಕಳನ್ನ ಅನುಗ್ರಹಿಸಿದ್ದಾನೆ. ನೋಡಿ, ಅದಕ್ಕೆ ನಾನು ಮೊನ್ನೆ ಹೇಳಬೇಕಾದ್ರೆ ಹೇಳದೆ, ಯಾವುದು ಗೋತ್ರನೇ ಗೊತ್ತಿಲ್ಲ ನಮಗೆ. ನಾಳೆ ಉಪಕ್ರಮ ಬರ್ತಾ ಇದೆ.
ಆ ಸಂದರ್ಭದಲ್ಲಿ ಗೋತ್ರನೇ ಗೊತ್ತಿಲ್ಲ ಅಂದ್ರೆ ನಾವೆಲ್ಲ ಕಶ್ಯಪ ಗೋತ್ರದವರು ಅಂತ ಹೇಳ್ಬೇಕಂತ. ಯಾಕೆ? ಬ್ರಹ್ಮದೇವರ ಆಜ್ಞೆ, ಭಗವಂತನ ವಿಶೇಷವಾದ ಅನುಗ್ರಹ, ಕಶ್ಯಪರ ಹುಟ್ಟುವಂತಹ ಕಶ್ಯಪರು ಮತ್ತು ಪೂರ್ಣಿಮಾ ಇವರಿಬ್ಬರ ಮಕ್ಕಳನ್ನ ಅನುಗ್ರಹಿಸಿದ್ದಾನೆ. ಮ ಪತ್ನಿ ಮರೀಚಜೇಸ್ತು ಕಲಾ ಸುಷವೇ ಕರ್ದಮಾತ್ಮಜ ಕಶ್ಯಪಂ ಪೂರ್ಣಿಮಾನಂಚ ಯಯೋರಾ ಪೂರಿತಂ ಜಗತ್. bhagavata ನಮಗೆ ತಿಳಿಸಿ ಹೇಳ್ತಾ ಇದೆ, ಮರೀಚಿ ಪ್ರಜಾಪತಿಯು ತನ್ನ ಹಿರಿಯ ಮಗನಿಗೆ ಕಶ್ಯಪ ಅಂತ ಹೆಸರಿಟ್ಟಿದ್ದಾರೆ. ನಾವು ನಿನ್ನೆ ನೋಡಿದ್ದೇವೆ ಕಶ್ಯಪ ಅಂತ ಯಾಕೆ ಕರೀತಾರೆ. ಇನ್ನೊಂದಿಷ್ಟು ವಿವರಣೆಯನ್ನು ಕೊಡ್ತಾರೆ. ಕಶ್ಯಪ ಅಂತನ್ನೋದು ಭಗವಂತನ ಹೆಸರು ಅಲ್ರಿ. ಭಗವಂತನ ಹೆಸರು ಅಷ್ಟೇನಾ ಅಂತ ಕೇಳಿದ್ರೆ ಅದಕ್ಕೆ ಹೇಳ್ತಾರೆ, ಚತುರ್ಮುಖ ಬ್ರಹ್ಮದೇವರಿಗೆ ವಿಜ್ಞಾನ ಘನ ಅಂತ ಹೆಸರಿದೆ. ಅದನ್ನು ಹೇಳ್ತಾರೆ. ಕಶ್ಯ ಅನ್ನೋ ಶಬ್ದಕ್ಕೂ ವಿಜ್ಞಾನ ಘನ ಅನ್ನೋದಕ್ಕೂ ಅರ್ಥ ಇದೆ. ಕಶ್ಯಪ ಅನ್ನೋ ಶಬ್ದ ಚತುರ್ಮುಖ ಬ್ರಹ್ಮದೇವರ ಹೆಸರಿನ ಪರ್ಯಾಯವಾಚಕವಾಗಿರುವಂಥದ್ದು. ವಿಜ್ಞಾನ ಘನರಾದ ಕಶ್ಯನನ್ನ ಅಂದ್ರೆ ಬ್ರಹ್ಮದೇವರನ್ನ, ಕಶ್ಯಂ ಪಾತೀತಿ ಕಶ್ಯಪಃ, ಅವರನ್ನ ಪಾಲನೆ ಮಾಡ್ತಾನೆ ಭಗವಂತ. ಚತುರ್ಮುಖ ಬ್ರಹ್ಮದೇವರು ಜೀವೋತ್ತಮರಾಗಿರುವಂಥವ್ರು, ಇಡೀ ಬ್ರಹ್ಮಾಂಡವನ್ನ ನಿಯಮನ ಮಾಡುವಂಥವ್ರು, ಸೃಷ್ಟಿ ಮಾಡಿದಂಥವ್ರು. ಅಂತಹ ಬ್ರಹ್ಮದೇವರನ್ನೇ ಪಾಲನೆ ಪೋಷಣೆ ಮಾಡ್ತಾನೆ ಭಗವಂತ. ಅಂದ್ರೆ ಹೇಗಿರ್ಬೇಕು? ಅದಕ್ಕೆ ಅವನನ್ನ ಕಶ್ಯಪ ಅಂತ ಕರೆದು. ಇನ್ನು ಶತಪಥ ಬ್ರಾಹ್ಮಣದಲ್ಲಿ ನಿನ್ನೆ ಹೇಳದ ಹಾಗೆ ಕಚ್ಛಪ ಅಂದ್ರೆ ಕೂರ್ಮ. ಆ ಕೂರ್ಮನಾಗಿ ಪ್ರಜೆಗಳನ್ನ ಸೃಷ್ಟಿ ಮಾಡಿದ್ದಾನೆ ಭಗವಂತ. ಆದ್ದರಿಂದ ಆ ಕಚ್ಛಪನೇ ಕಶ್ಯಪ ಅಂತ ಅನಿಸ್ಕೊಂಡ. ಅಂದ್ರೆ ಮೂಲ ಹೆಸರು ಭಗವಂತನ ಹೆಸರು. ಅಂದ್ರೆ ತನ್ನ ಮಗನಿಗೂ ಅಂದ್ರೆ ನೋಡಿ, ಮರೀಚಿ ಋಷಿಗಳ ಒಂದು ಒಂದು ಒಳ್ಳೆಯ ಭಾವನೆ, ಆ ಹೆಸರು ಇಡೋದರ ಹಿನ್ನೆಲೆ ಎಷ್ಟು ಅರ್ಥಗರ್ಭಿತವಾಗಿದೆ. ತನ್ನ ಮಗನಿಗೆ ವಿವಿಧ ಪ್ರಜೆಗಳನ್ನ ಪಡೆಯುವಂತಹ ಶಕ್ತಿ ಬರಲಿ, ಕಶ್ಯಪರ ಸಂತಾನವೇ ಅಲ್ಲ, ಪ್ರಪಂಚದಲ್ಲಿರುವಂಥದ್ದೆಲ್ಲ, ಅಂತಹ ಶಕ್ತಿ ಬರಲಿ ಅಂತ ಹೇಳಿ ಮರೀಚಿ ಋಷಿಗಳು ಆ ಭಗವಂತ ಮತ್ತು ಬ್ರಹ್ಮದೇವರ ಹೆಸರು ಅದನ್ನೇ ಇಟ್ಟಿದ್ದಾರೆ. ಸಾಮಾನ್ಯವಾಗಿ ಲೋಕದಲ್ಲಿ ನಾವು ಕಾಣ್ತೀವಿ, ಅಜ್ಜನ ಹೆಸರನ್ನೇ ಮೊಮ್ಮಗನಿಗಿಡ್ತಾರೆ, ಹೌದಾ? ಹಾಗೆ ಭಗವಂತ ಮೂಲ, ಅವರ ಮಗನಾಗಿ ಅವತಾರ ಮಾಡಿರುವಂಥವ್ರು ಬ್ರಹ್ಮದೇವರು, ಅವರ ಮಕ್ಕಳು ಮರೀಚಿ ಋಷಿಗಳು, ಅವರ ಮಕ್ಕಳೇ ನಮ್ಮ ಕಶ್ಯಪರು. ಅಜ್ಜನ ಹೆಸರನ್ನು ಹೇಗಿಡ್ತಾರೋ ಹಾಗೆ ಸರ್ವೋತ್ತಮನಾದ ದೇವತೆ ಭಗವಂತ, ಅವನ ಅನುಗ್ರಹ ಆಗ್ಲಿ ಅಂತ ಹೇಳಿ ಕಶ್ಯಪ ಅಂತ ಇಟ್ರು. ಇಷ್ಟೇ ಅಲ್ಲ, ಇನ್ನೊಂದೆರಡು ಅರ್ಥ ಹೇಳ್ತಾ. ಕಶ್ಯ ಅಂದ್ರೆ ಅಜ್ಞಾನ, ಅವಿದ್ಯೆ ಅಂತ ಅರ್ಥ ಇದೆ. ಅದನ್ನ ಕುಡಿತಾನೆ, ಒಣಗಿಸ್ತಾನೆ, ಅಜ್ಞಾನವನ್ನ ಕುಡಿದು ನಾಶ ಮಾಡ್ತಾನೆ. ಆದ್ದರಿಂದಲೂ ಅವನನ್ನ ಕಶ್ಯಪ ಅಂತ ಕರೀತಾರೆ. ಉಪಾಕರ್ಮ ಮಾಡೋ ಸಂದರ್ಭದಲ್ಲಿ ಕಶ್ಯಪರನ್ನ ಪೂಜಾ ಮಾಡ್ತಾರೆ. ಆ ಸಂದರ್ಭದಲ್ಲಿ ಈ ಚಿಂತನೆ ಬರಬೇಕು.
ಕಶ್ಯಂ ಅಜ್ಞಾನಂ ಅವಿದ್ಯಾಮಿತ್ಯರ್ಥಃ ತತ್ಪಿಬತಿ ನಾಶಯತಿ ಇತಿ ಕಶ್ಯಪಃ. ಆದ್ದರಿಂದ ಅವರನ್ನ ಕಶ್ಯಪ ಕಶ್ಯಪ ಅಂತ ಕರೀತಾರೆ. ಅಂದ್ರೆ ತನ್ನ ಮಗ ಮರೀಚಿ ಋಷಿಗಳ ಭಾವನೆ ನೋಡಿ ಎಷ್ಟು ಶುದ್ಧವಾಗಿದೆ. ಅವಿದ್ಯೆ ಅಜ್ಞಾನವನ್ನ ದೂರೀಕರಿಸಲಿ ಜಗತ್ನಲ್ಲಿರುವಂಥದ್ದನ್ನ ಅಂತ ಹೇಳಿ ಮರೀಚಿ ಋಷಿಗಳು ತಮ್ಮ ಮಗನಿಗೆ ಕಶ್ಯಪ ಅಂತ ಹೆಸರಿಟ್ಟಿದ್ದಾರೆ. ಇನ್ನು ಪಶ್ಯ ಅಂದ್ರೆ ಜ್ಞಾನಿ ಅಂತ ಅರ್ಥ ಇದೆ. ಭಗವಂತ ಸರ್ವಜ್ಞ ಶಿಖಾಮಣಿಯಾಗಿರುವಂಥವ್ರು. ಬ್ರಹ್ಮದೇವರಿಗೆ ವಾಯುದೇವರಿಗೆ ನಾವು ಸರ್ವಜ್ಞರು ಅಂತ ಕರಿತೀವಿ. ಸರ್ವಜ್ಞ ಮನ್ಯ ಮನವೇಕ್ಷ ಸಕಾರ್ಯ ವೀರ್ಯಂ ಸ್ಮೇರಾನನೋ ಭುವನ ಜೀವನ ಮಾಭಾಷೆ. ಸುಮಧ್ವವಿಜಯದಲ್ಲಿ ನಾರಾಯಣ ಪಂಡಿತಾಚಾರ್ಯರು ಹೇಳ್ತಾರೆ, ಸರ್ವಜ್ಞ ಮನ್ಯ ಅನವೇಕ್ಷ, ಇಂತಹ ಸರ್ವಜ್ಞರು ಜಗತ್ತಿನಲ್ಲಿ ಇನ್ನೊಬ್ಬರಿಲ್ಲ ಅಂತ ತಿಳಿದು ತ್ರಿಯುಗ ಹೂತಿಯಾಗಿರುವಂತಹ ಭಗವಂತ ಇವರನ್ನ ಕೊಟ್ಟು ಕಳಿಸಿದ್ದಾನೆ. ತತ್ವಜ್ಞಾನ ಪ್ರಸಾರ ಮಾಡಲಿ. ಮಗನಿಗೆ ಆ ಶಕ್ತಿ ಇದೆ ಅಂದ್ರೆ ತಂದೆಗಿನ್ಯಷ್ಟು ಶಕ್ತಿ ಇರಬೇಕು. ಸರ್ವಜ್ಞ ಶಿಖಾಮಣಿ ಭಗವಂತ. ಅಂತಹ ಭಗವಂತ ಸರ್ವಜ್ಞನಾದ್ದರಿಂದ ಪಶ್ಯಕ ಅಂತ ಅವನ ಹೆಸರು. ವ್ಯಾಕರಣದ ಆದಾಂತ ಅಕ್ಷರ ವಿಪರ್ಯಾಸದಿಂದ ನಿಯಮದಿಂದ ಪಶ್ಯಕ ಅದು ಕಶ್ಯಪ ಅಂತ ಆಗ್ತದೆ. ಅದನ್ನು ಹೇಳ್ತಾರೆ. ಆದ್ದರಿಂದ ಭಗವಂತನನ್ನ ಕಶ್ಯಪ. ಕಶ್ಯಪ ಕಸ್ಮಾತ್ ಪಶ್ಯಕೋ ಭವತೀತಿ ನಿರುಕ್ತ್ಯ ಪಶ್ಯತಿಥಿ ಪಶ್ಯಃ ಸರ್ವಜ್ಞತೆಯ ಸಕಲಂ ಜಗದ್ವಿಜಾನಾತಿ ಸ ಪಶ್ಯಃ. ಸ ಪಶ್ಯಃ ವ್ಯಾಕರಣದಲ್ಲಿ ಹೇಳ್ತಾರೆ ಬಹಳ ವಿಸ್ತಾರವಾಗಿ. ಆದ್ದರಿಂದ ಅವನನ್ನ ಕಶ್ಯಪ ಕಶ್ಯಪ ಅಂತ ಕರೀತಾರೆ. ಅಂದ್ರೆ ಭಗವಂತನ ಅನುಗ್ರಹದಿಂದ ಹೇಗೆ ಭಗವಂತ ಸರ್ವಜ್ಞ ಶಿಖಾಮಣಿ ಅಂತ ಅನಿಸ್ಕೊಂಡಿದ್ದಾನೋ ಹಾಗೆ ಒಳ್ಳೆಯ ಮಹಾಜ್ಞಾನ, ವಿಶಿಷ್ಟವಾದ ಪ್ರತಿಭೆ, ಆ ಜ್ಞಾನ ಆ ಮಗನಿಗೆ ಬರಲಿ ಅಂತ ಹೇಳಿ ಭಗವಂತನ ಹೆಸರನ್ನೇ ಕಶ್ಯಪ ಅಂತ ಇಟ್ಟಿದ್ದಾರೆ. ಇಷ್ಟೇ ಅಲ್ಲದೆ ಕಾಶ ಅಂದ್ರೆ ಹುಲ್ಲು, ಕಾಶದಂತೆ ಅಂದ್ರೆ ಹುಲ್ಲಿನಂತೆ ಥಳ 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 ಹೊಳೆಯುವಂಥದ್ದು ಅವರ ರೂಪ. ಆದ್ದರಿಂದ ಅವರು ಯಾರು? ಕಶ್ಯಪರು, ಆ ಮರೀಚಿ ಋಷಿಗಳು ಕಶ್ಯಪ ಕಶ್ಯಪ ಅಂತ ಹೆಸರಿಟ್ಟಿದ್ದಾರೆ ಅಂತ ಇಷ್ಟು ವಿವರಣೆಯನ್ನ ಕೊಟ್ಟಿದ್ದಾರೆ. ಇನ್ನು ಬಾಲ್ಯದಲ್ಲಿ ಕಶ್ಯಪರ ಮಹಾತ್ಮೆಯನ್ನ ಹೇಳ್ತಾರೆ, ಬಾಲ್ಯದ ಜೀವನವನ್ನ ಹೇಳ್ತಾರೆ. ತಂದೆ ಋಷಿಗಳು ಮರೀಚಿ ಋಷಿಗಳು ಭಗವಂತನ ವಿಶೇಷ ಅನುಗ್ರಹ ಪಾತ್ರರು. ಭಗವಂತನ ಅನುಗ್ರಹ ಆಗ್ಲಿ ಅಂತ ಹೇಳಿ ಭಗವಂತನ ಹೆಸರನ್ನೇ ಇಟ್ರು. ನಾವು ಅಷ್ಟೇ, ನಮ್ಮ ಮಕ್ಕಳಿಗೆ ಹೆಸರಿಡಬೇಕಾದ್ರೆ ಭಗವಂತನ ನಾಮವನ್ನೇ ಇಡಬೇಕು. ಗೋವಿಂದ, ವಾಸುದೇವ, ವಿಷ್ಣು, ಅಚ್ಯುತ, ಮಾಧವ, ಎಂತೆಂಥ ಹೆಸರಿದ. ವಿಷ್ಣು ಸಹಸ್ರನಾಮ ಅಂತೂ ಸಾವಿರ ನಾಮಗಳನ್ನು ಹೇಳ್ತದೆ. ಅಂತಹ ಪುಣ್ಯನಾಮಗಳನ್ನ ಆ ನಾಮಗಳನ್ನ ಮಗನಿಗಿಡಬೇಕು. ಯಾಕೆ ಅಂದ್ರೆ ಮಗನನ್ನ ಕರೆದಾಗೂ ಆ ಭಗವಂತನ ಸ್ಮರಣೆ ಆಗ್ಲಿ. ಎಲ್ಲ ಪದಾರ್ಥಗಳಿಗೆ ಭಗವಂತನ ಹೆಸರಿಡಬೇಕು. ಯಾಕೆ? ಆ ಪದಾರ್ಥಗಳನ್ನ ತೆಗೆದುಕೊಳ್ಳಬೇಕಾದ್ರೆ ಭಗವಂತನ ಸ್ಮರಣೆಯಾಗ್ಲಿ. ಕಲಿಯುಗದೊಳು ಹರಿನಾಮವ ನೆನೆದರೆ ಕುಲಕೋಟಿಗಳು ಉದ್ಧರಿಸುವವು. ಪುರಂದರದಾಸರು ಹೇಳಿದ್ರು, ಜಗನ್ನಾಥದಾಸರು ಹೇಳಿದ್ರು, ವಾಸುದೇವನ ಗುಣಸಮುದ್ರದೊಳೀಸಬಲ್ಲವ ಭವಸಮುದ್ರ ಯಾಸವಿಲ್ಲದೆ ದಾಟುವನು ಶೀಘ್ರದಲ್ಲಿ ಜಗದೊಳಗೆ. ವಾಸುದೇವನ ಸ್ಮರಣೆಯನ್ನ ಮಾಡುವಂಥದ್ದು ಎಲ್ಲ ಪಾಪಗಳನ್ನ ಪರಿಹಾರ ಮಾಡ್ತಾ ಇದೆ. ಸರ್ವ ಶಬ್ದವಾಚ್ಯ ಭಗವಂತ, ಸರ್ವ ಅಕ್ಷರಗಳು ಭಗವಂತನನ್ನೇ ಹೇಳ್ತಾವೆ, ಸರ್ವ ವೇದಗಳು ಭಗವಂತನನ್ನೇ ಹೇಳ್ತಾವೆ ಅನ್ನೋಂಥ ಅನುಸಂಧಾನ ಬರಲಿ ಅಂತ ಹೇಳಿ ಕಶ್ಯಪರ ಹೆಸರನ್ನ ಕಶ್ಯಪ ಅಂತ ಹೇಳಿ ಮರೀಚಿ ಋಷಿಗಳು ಇಟ್ಟಿದ್ದಾರೆ. ಈ ಮಗು ಬೆಳೆದು ಬೆಳೆದಂತೆ ಹುಲಿಯಂತೆ ಧೈರ್ಯಶಾಲಿ, ಗಂಭೀರವಾದ ನಡಿಗೆ, ಪರಾಕ್ರಮಿ, ವಿದ್ಯಾರ್ಥಿಗಳಲ್ಲೇ ಶ್ರೇಷ್ಠವಾಯಿತು. ಈ ಮಗು ಇದೆ ಅಲ್ಲ ಕಶ್ಯಪ, ಅಷ್ಟು ಒಳ್ಳೆಯ ಜ್ಞಾನಿ ಆಗ್ತಾನೆ. ಆದ್ದರಿಂದ ಆಶ್ರಮದ ಎಲ್ಲ ಋಷಿಗಳು ಇವನನ್ನ ತಾಕ್ಷ ಅಂತ ಕರೆದ್ರು. ಯಾಕೆ ತಾಕ್ಷ ಅಂತ ಕರೀತಾರೆ? ಸಂಸ್ಕೃತದಲ್ಲಿ ತರಕ್ಷು ಅಂದ್ರೆ ಹುಲಿ, ಸಂಸ್ಕೃತದಲ್ಲಿ ತರಕ್ಷು ಅಂದ್ರೆ ಹುಲಿ. ಅದರಿಂದ ಸಿದ್ಧವಾದದ್ದು ತಕ್ಷ ಅಥವಾ ತಾರ್ಕ್ಷ್ಯ. ಮಾನವನ ಶ್ರೇಷ್ಠತೆಯನ್ನು ವ್ಯಕ್ತಪಡಿಸುವಂತಹದ್ದು ತಾರ್ಕ್ಷ್ಯ, ವ್ಯಾಘ್ರ, ಪುಂಗವ, ಋಷಭ, ಕುಂಜರ, ಸಿಂಹ, ಶಾರ್ದೂಲ, ನಾಗ ಇವೆಲ್ಲ ಶಬ್ದಗಳನ್ನು ಬಳಸ್ತಾರೆ. ಸಿಂಹ ಶಾರ್ದೂಲ ನಾಗಾದ್ಯಾಹ ಪುಂಸಿ ಶ್ರೇಷ್ಠಾರ್ಥ ಗೋಚರಾಹ. ಆದ್ದರಿಂದ ಇವೆಲ್ಲ ಹೆಸರನ್ನು ಬಳಸುವಂಥದ್ದು ತಾರ್ಕ್ಷ್ಯ ಅಥವಾ ಹುಲಿಗಳು, ಹಿಂಸ ಪಶುಗಳಾಗಿರುವಂಥದ್ದು. ಆದರೆ ಋಷಿಗಳು ಈ ಬಾಲಕನನ್ನ ತಾಕ್ಷ ಅಂತ ಯಾಕೆ ಕರೆದಿದ್ದಾರೆ ಅಂತ ಕೇಳಿದ್ರೆ, ಎಂದಿಗೂ ಯಾವತ್ತು ಹಿಂಸೆಯನ್ನ ಮಾಡದೇ ಇರುವಂತಹ ವ್ಯಕ್ತಿ, ಅಷ್ಟು ಶಾಂತವಾಗಿರುವಂತಹ ವ್ಯಕ್ತಿ, ಅಹಿಂಸಾದಿಂದ ಕೂಡಿರುವಂತಹ ವ್ಯಕ್ತಿ, ಇವನನ್ನ ಅರಿಷ್ಟ ನೇಮಿ ಅಂತ ಕರೆದು. ರಿಷ ಅಂದ್ರೆ ಹಿಂಸೆ, ಅರಿಷ್ಟ ಅಂದ್ರೆ ಅಹಿಂಸೆ, ಅದನ್ನೇ ಗುಣವಾಗಿ ಉಳ್ಳಂತಹ. ನೇಮಿ ಅಂದ್ರೆ ದಾರಿ, ಅಹಿಂಸೆಯ ದಾರಿಯಲ್ಲಿ ಇರುವನಾದ್ದರಿಂದ ಅರಿಷ್ಟ ನೇಮಿ. ಮಹಾಭಾರತದಲ್ಲಿ ಶಲ್ಯ ಪರ್ವದಲ್ಲಿ, ಅನುಶಾಸನ ಪರ್ವದಲ್ಲಿ ಇದನ್ನೆಲ್ಲ ಹೇಳ್ತಾರೆ. ಇರ್ಲಿ, ಈ ತಕ್ಷಣ ಏನು ಕಶ್ಯಪರಿದ್ದಾರಲ್ಲ, ಈ ತಕ್ಷಣ ಮಗನಾಗಿ ಹುಟ್ಟಿದ್ದರಿಂದ ಗರುಡನಿಗೆ ತಾಕ್ಷ್ಯ. ಪೂಜಾ ಮಾಡೋ ಸಂದರ್ಭದಲ್ಲಿ ಆ ಮುದ್ರೆಗಳನ್ನ ತೋರಿಸಬೇಕು ಅಂತ ಹೇಳ್ತಾರೆ. ನಿರ್ವಿಷೀಕರಣಾರ್ಥೇ ತಾಕ್ಷ ಮುದ್ರಾಂ ಸಮರ್ಪಯಾಮಿ ಪ್ರದರ್ಶಯಾಮಿ ಅಂತ ಹೇಳ್ತಾರೆ. ತಾಕ್ಷ ಮುದ್ರೆಯನ್ನ ತೋರಿಸಬೇಕು, ಗರುಡ ಮುದ್ರೆಯನ್ನ. ತಾಕ್ಷ ಅಂತ ಯಾಕೆ ಹೆಸರು ಬಂತು ಅಂತ ಕೇಳಿದ್ರೆ ಇಲ್ಲಿ ಉತ್ತರ ಇದೆ ಅದಕ್ಕೆ. ದಕ್ಷನ ಮಗನಾದ್ದರಿಂದ ಅವನನ್ನ ತಾಕ್ಷ್ಯ ಅಂತ ಕರೀತಾರೆ. ದಕ್ಷ ಅಥವಾ ಮತ್ತು ಅರಿಷ್ಟನೇಮಿ ಅನ್ನುವಂತ ಹೆಸರು ಬಂದಿರುವಂಥದ್ದು. ಕಶ್ಯಪನಿಗೆ ಊರ್ಣ ಅನ್ನುವಂತಹ ಮಲತಾಯಿ ಇದ್ಲು ಅಂತ ನಾವು ನಿನ್ನೆ ಕಥೆಯನ್ನ ಕೇಳಿದ್ದೀವಿ. ಬಹಳ ಮುಖ್ಯವಾದದ್ದು. ಆ ನಿನ್ನೆಯ ಭಾಗವ ಮುಂದುವರೆದಿರುವಂಥದ್ದು ಈ ಭಾಗದಲ್ಲಿ ನಾವು ಕೇಳ್ತಾ ಇದ್ದೀವಿ. ಊರ್ಣ ಅಂತ ಹೆಸರಿತ್ತು. ಅವಳಲ್ಲಿ ಅಗ್ನಿಶ್ವಾತ ಅನ್ನುವಂತಹ ಪಿತೃಗಳು ಆರು ಜನ ಹುಟ್ಟಿದಂಥವರು. ಸುರೂಪ ಅನ್ನುವಂತಹ ಮಲತಂಗಿಯು ಅವಳಿಗೆ ಅವರಿಗಿದ್ದಾರೆ. ಅದರ ನಂತರ ಮರೀಚಿ ಋಷಿಗಳು ವೈವಸ್ವತ ಮನ್ವಂತರದ ಅಂಗೀರ ಅನ್ನುವಂತಹ ಬ್ರಹ್ಮಮಾನಸ ಪುತ್ರನಿಗೆ ಕೊಟ್ಟು ವಿವಾಹವನ್ನ ಮಾಡಿದ್ದ, ಮದುವೆಯನ್ನು ಮಾಡಿದ್ದ. ತಂದೆಯ ಹತ್ತಿರ ಕಶ್ಯಪರು ಬಾಲ್ಯದಲ್ಲಿ ಕತೆ ಹೇಳ್ತಾ ಇದ್ದಾರೆ. ಸಕಲ ವೇದ ಮಂತ್ರಗಳನ್ನ ಕಲ್ತಿದ್ದಾರೆ. ಅಷ್ಟೇ ಅಲ್ಲ, ಕಠೋರವಾದ ತಪಸ್ಸು. ನಾನೀಗ ಹೇಳಿದ್ನಲ್ಲ, ಅಹಿಂಸೆಯ ದಾರಿಯನ್ನ ಪಡೆದಂಥವ್ರು ತಮ್ಮ ಪ್ರಭ ಪ್ರಭಾವದಿಂದ ಅನೇಕ ಮಂತ್ರಗಳಿಗೆ, ವೇದ ಮಂತ್ರಗಳಿಗೆ ಕಶ್ಯಪರು ಆ ದ್ರಷ್ಟಾರರು ಅಂತ ಅನಿಸ್ಕೊಂಡಿದ್ದಾರೆ. ನಾನು ನಿನ್ನೆ ಹೇಳಿದೆ, ಋಷಿ ಅಂತ ಯಾರನ್ನು ಕರೀಬೇಕು? ಭಗವಂತನ ಅನುಗ್ರಹದಿಂದ ಆ ವೇದಗಳ ರಾಶಿಯನ್ನು ತಿಳಿದಂಥವ್ರು, ಅವರು ಕಂಡಂಥವ್ರು, ಅವರು ದೃಷ್ಟರಾಗಿದ್ದಾರೆ. ಇವರದ ಜ್ಞಾನ ಲಾಲಸೆಯನ್ನ, ಅಂದ್ರೆ ಅಷ್ಟು ಭಕ್ತಿ ಓದೋದ್ರೊಳಗೆ ಇವರನ್ನ ಕಂಡು ಅಗ್ನಿದೇವ ಯಜ್ಞ ಯಾಗ ಸಂಬಂಧಿಯಾದಂತಹ ಅನೇಕ ರಹಸ್ಯಗಳನ್ನ ಇವರಿಗೆ ಉಪದೇಶವನ್ನ ಮಾಡಿದ್ದಾನೆ ಅಗ್ನಿದೇವ. ಅಗ್ನಿರ್ವೈದೇವ ನಾಮ ವಿಷ್ಣು ಪರಮಃ ಅಂತ ಬ್ರಹ್ಮಯಜ್ಞದಲ್ಲಿ ಮಾಡಬೇಕಾದ್ರೆ ಹೇಳ್ತಾರೆ. ಅಗ್ನಿ ಕೊನೆಯ ದೇವತೆ. ಈ ಕಡೆಯಿಂದ ಎಣಿಸಿದ್ರೆ ಸರ್ವೋತ್ತಮನಾದ ದೇವತೆ ಭಗವಂತ ವಿಷ್ಣು ಪರಮಃ. ವಿಷ್ಣುವಿನಿಂದ ಪ್ರಾರಂಭ ಮಾಡಿಕೊಂಡು ಅಗ್ನಿ ಕೊನೆಯ ದೇವತೆ ಅದನ್ನು ಹೇಳ್ತಾರೆ. ಆ ಅಗ್ನಿ ಇವರಿಗೆ ಉಪದೇಶವನ್ನ ಮಾಡಿದ್ದಾನೆ. ಅಗ್ನಿಯಿಂದಲೇ ಬ್ರಹ್ಮವಿದ್ಯೆಯನ್ನ ಪಡೆದಂಥವರು ಕಶ್ಯಪರು. ಅಂತಹ ಜ್ಞಾನಿ ವರೇಣ್ಯರು. ನಾವು ನಿತ್ಯದಲ್ಲಿ ಸ್ಮರಣೆಯನ್ನ ಮಾಡಬೇಕು. ಕಶ್ಯಪ ಗೋತ್ರದವರು ಬೇಕಾದಷ್ಟು ಜನ ಇದ್ದಾರೆ. ಹಾಗಾಗಿ ಕಶ್ಯಪರ ಮಹಿಮೆ ಅಷ್ಟಿದೆ. ಇಷ್ಟಲ್ಲದೆ ತರುಣರಾಗಿರುವಂತಹ ಕಶ್ಯಪರಿಂದ ಪೃಥ್ವಿಯನ್ನೇ ದಾನವಾಗಿ ಪಡೆಯುವಂಥದ್ದು, ಅದರ ಕಥೆಯನ್ನ ಹೇಳ್ತಾರೆ. ಯಜ್ಞಯಾಗಾದಿಗಳಲ್ಲಿ ಪರಿಣಿತರಾಗಿರುವಂಥವರು ಇವರನ್ನ ಋಷಿಮುನಿಗಳಲ್ಲದೆ ರಾಜ ಮಹಾರಾಜರು ಯಜ್ಞಕ್ಕಾಗಿ ಇವರನ್ನು ಕರೀತಿದ್ರು. ಒಳ್ಳೆಯ ಜ್ಞಾನ, ಒಳ್ಳೆಯ ಭಗವಂತನ ಅನುಗ್ರಹ ಪಡೆದಂಥವ್ರು, ವೇದ ದ್ರಷ್ಟಾರರಾಗಿರುವಂಥವ್ರು, ಎಷ್ಟೋ ಮಂತ್ರಗಳಿಗೆ ಒಳ್ಳೆಯ ತಪಸ್ಸನ್ನು ಮಾಡುವಂಥವ್ರು, ಶುದ್ಧ ಸದಾಚಾರಿಗಳು ಅಂತ ಹೇಳಿ ಇವರನ್ನ ಕರೀತಿದ್ರು ರಾಜ ಮಹಾರಾಜರೆಲ್ಲ ಯಜ್ಞಯಾಗ ಮಾಡಬೇಕಾದ. ಒಂದ್ ದಿವಸ ಭಗವಂತ ಪರಶುರಾಮ ರೂಪದಿಂದ ಅವತಾರವನ್ನ ಮಾಡಿ ದುಷ್ಟ ಕ್ಷತ್ರಿಯರನ್ನ ನಾಶಪಡಿಸೋಕ್ಕೋಸ್ಕರವಾಗಿ ಇಪ್ಪತ್ತೊಂದು ಬಾರಿ ಭೂ ಪ್ರದಕ್ಷಿಣೆಯನ್ನ ಮಾಡಿ ಪರಶುರಾಮ ಕ್ಷೇತ್ರೇ ಅಂತ ಇವತ್ತು ನಾವು ನೋಡ್ತಾ ಇದ್ದೀವಿ. ಉಡುಪಿಯ ಪ್ರಾಂತ್ಯವನ್ನ ಪರಶುರಾಮ ಕ್ಷೇತ್ರ ಅಂತ ಕರೀತಾರೆ. ಆ ಕ್ಷೇತ್ರವನ್ನ ತನ್ನದಾಗಿಸ್ಕೊಂಡಿತ್ತು. ಎಲ್ಲವೂ ಭಗವಂತನದ್ದೇ. ಲೋಕದೃಷ್ಟಿಯಿಂದ ದುಷ್ಟ ಕ್ಷತ್ರಿಯನ್ನ ನಾಶ ಮಾಡಿ ತಾನೇ ಸಂಪೂರ್ಣ ಪೃಥ್ವಿಗೆ ಒಡೆಯನಾಗಿದ್ದಾನೆ. ಯಾವಾಗಲೂ ಭಗವಂತನ ಅಧೀನದಲ್ಲಿರುವಂಥದ್ದು. ಈ ಗೆದ್ದಿರೋ ಭೂಮಿಯನ್ನ ದಾನ ಕೊಡಬೇಕಪ್ಪ, ಯಾರಿಗೆ ಕೊಡಬೇಕು ದಾನವನ್ನ ಅಂತ ಯೋಚನೆ ಮಾಡಿ ಭಗವಂತ ಎಲ್ಲ ತಿಳಿದಂತವನು ಭಗವಂತ, ಎಲ್ಲವೂ ಗೊತ್ತು, ಸರ್ವಜ್ಞ ಶಿಖಾಮಣಿ. ಭಗವಂತನ ಉದ್ದೇಶ ಈ ಕಶ್ಯಪರು ಮಾಡುವಂತಹ ಒಳ್ಳೆಯ ಸಾಧನೆಯನ್ನ ನೋಡಿ, ಅವರ ತ್ಯಾಗವನ್ನ ನೋಡಿ, ಅವರ ತಪಸ್ಸನ್ನ ನೋಡಿ, ಭಗವಂತನ ಆರಾಧನೆ ಮಾಡುವಂತಹ ಲಕ್ಷಣವನ್ನ ನೋಡಿ ಸರಸ್ವತಿ ನದಿ ತೀರದಲ್ಲಿ ಅಶ್ವಮೇಧ ಯಜ್ಞವನ್ನ ಮಾಡಿದ್ದಾರೆ. ಆ ಯಜ್ಞದಲ್ಲಿ ಕಶ್ಯಪರೇ ಅಧ್ವರ್ಯುಗಳಾಗಿ ಬಂದಿದ್ದಾರೆ. ಪರಶುರಾಮ ದೇವರು ಕಶ್ಯಪರಿಗೆ ಪೃಥ್ವಿಯನ್ನ ದಾನವಾಗಿ ಕೊಟ್ಟಿದ್ದಾರೆ. ನೋಡಿ, ಭಗವಂತನಿಂದಲೇ ಭೂಮಿಯನ್ನ ದಾನ ತೆಗೆದುಕೊಳ್ಳಬೇಕು ಅಂದ್ರೆ ಕಶ್ಯಪರ ಯೋಗ್ಯತೆ ಎಷ್ಟು ದೊಡ್ಡದಿರ್ಬೋದು, ಎಷ್ಟು ಎತ್ತರದಲ್ಲಿದ್ದಾರೆ ಕಶ್ಯಪರು. ಆ ಕಶ್ಯಪರು ಆ ದಾನವನ್ನು ಇಸ್ಕೊಂಡಿದ್ದಾರೆ. ಆಗ ಕಶ್ಯಪರು ಜ್ಞಾನ ದೃಷ್ಟಿಯಿಂದ ಪೃಥ್ವಿಯ ರಕ್ಷಣೆಗೆ ರಜೋಗುಣ ಪ್ರಚುರರಾಗಿರುವಂತಹ ಕ್ಷತ್ರಿಯರ ರಕ್ಷಣೆಯ ಅವಶ್ಯಕತೆಯನ್ನ ಮನಗಂಡಿರುವಂಥವರು ಅಳಿದುಳಿದ ಕ್ಷತ್ರಿಯರನ್ನ ರಕ್ಷಣೆ ಮಾಡಬೇಕು ಅಂತ ಹೇಳಿ ಪರಶುರಾಮ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಸ್ವಾಮಿ, ನೀನೇನೋ ದಾನ ಕೊಟ್ಟಿದ್ದೀಯ ಭೂಮಿಯನ್ನ, ಈ ಪೃಥ್ವಿ ಭಾಗದಲ್ಲಿ ತಾವು ವಾಸ ಮಾಡಿದರೆ ಅದು ದತ್ತಾಪಹಾರ ಅನ್ನುವಂತಹ ದೋಷ ಬರುವಂಥದ್ದು. ಅದಕ್ಕಾಗಿ ತಮ್ಮ ವಾಸ ದಕ್ಷಿಣಕ್ಕೆ ಹೋಗಿ, ಅಂದ್ರೆ ಮಹಾರಾಷ್ಟ್ರ, ಕರ್ನಾಟಕ ಆ ಭಾಗಕ್ಕೆ ಹೋಗಿ ಸ್ಥಳವನ್ನ ನಿರ್ಮಾಣ ಮಾಡಿ. ಯಾವುದೇ ವಸ್ತುವನ್ನ ಕೊಟ್ಟ ಮೇಲೆ ಮತ್ತದನ್ನು ಉಪಯೋಗಿಸಬಾರ್ದು, ನಾವು ಕೊಟ್ಬಿಡ್ಬೇಕಷ್ಟೇ. ಮತ್ತದರಲ್ಲಿ ಭಾಗ ಸ್ವಲ್ಪ ಬರ್ಲಿ, ನನಗೆ ಅನುಕೂಲತೆ ಆಗ್ಲಿ ಅಂತ ಯಾವ ಭಾವನೆಯನ್ನು ಇಟ್ಕೋಬಾರ್ದು. ದಾನ ದೋ ಅವಖಂಡನೆ, ಕೊಡು ಕತ್ತರಿಸು, ಎರಡು ಅರ್ಥ ಇದೆ. ದಾನ ಅಂತ ಕೊಟ್ಟ ಮೇಲೆ ಮತ್ ಮತ್ ಮನಸ್ಸಿನಲ್ಲಿ ಯೋಚನೆ ಮಾಡಬಾರ್ದು, ಅಯ್ಯೋ ಕೊಟ್ಬಿಟ್ನಲ್ಲ ಅಂತ ಯಾವತ್ತು ಯೋಚನೆ ಮಾಡಬಾರ್ದು. ಕೊಟ್ಟ ಮೇಲೆ ಮುಗೀತು. ಕೃಷ್ಣಾರ್ಪಣ ಅನ್ನುವಂತಹ ಬುದ್ಧಿಯಿಂದ ಕೊಡಬೇಕು ದಾನವನ್ನ. ಆಗ ಪರಶುರಾಮ ದೇವರು ಹೇಳಿದ್ದಾರಂತೆ, ಸಮುದ್ರಕ್ಕೆ ಹೇಳಿದ್ರು, ಆಯ್ತು ಹಂಗೆ ಆಗ್ಲಿ, ಸ್ವಲ್ಪ ಹಿಂದೆ ಹೋಗು ಅಂತ ಸಮುದ್ರಕ್ಕೆ ಹೇಳಿದ್ರು. ಆಗ ಸಮುದ್ರ ರಾಜ ನಿಮ್ಮ ಕೊಡಲಿಯನ್ನ ಸಮುದ್ರದಲ್ಲಿ ಎಸೀರಿ.
ಪ್ರಾರ್ಥನೆ ಮಾಡದ ಯಾರು? ಸಮುದ್ರ ರಾಜ. ಅದು ಎಲ್ಲಿ ತನಕ ಹೋಗಿ ಬೀಳ್ತದೋ ಅಷ್ಟು ನಾನು ಸ್ಥಳವನ್ನು ನಿಮಗೆ ಬಿಟ್ಕೊಡ್ತೀನಿ, ನಾನು ಹಿಂದೋಗ್ಬಿಡ್ತೀನಿ ಅಂತ ಸಮುದ್ರ ರಾಜ. ಆಗ್ಲಿ ನೋಡಿ, ಭಗವಂತನಿಗೆ ಪೂರ್ಣವಾದ ಸಮುದ್ರವನ್ನೇ ಒಣಗಿಸುವಂತ ಶಕ್ತಿ ಇಲ್ಲೇನು, ಬೇಕಾದಂಗದೆ. ಆದ್ರೂ ಭಗವಂತ ಹಾಗೆ ಮಾಡ್ಲಿಲ್ಲ. ಭಗವಂತ ಏನ್ ಮಾಡ್ದ? ತನ್ನ ಗಂಡು ಕೊಡಲಿಯನ್ನ, ಪರಶುರಾಮ ಅಂತ ಅದಕ್ಕೆ ಹೆಸರು, ಪರಶುವನ್ನ ಎಸೆದಿದ್ದಾನೆ ಭಗವಂತ. ಪಶ್ಚಿಮ ಸಮುದ್ರವು ಅಷ್ಟು ದೂರ ಹಿಂದೋಗಿರುವಂಥದ್ದು. ಆ ಖಾಲಿಯಾದ ಸಮುದ್ರದ ತೀರವನ್ನ ಅಪರಾಂತ ಅಂತ ಕರೀತಾರೆ. ಕೊಂಕಣ ಅಂತ ಈಗಿನ ಭಾಷೆಯಲ್ಲಿ ಕರೆಯುವಂತಹದ್ದು ಭೂಮಿ ಅಂತ ಅನಸ್ಕೊಳ್ತು ಅಂತ ಹೇಳ್ತದೆ ಶಾಸ್ತ್ರ. ಪರಶು ಬಿದ್ದಂತಹ ಸ್ಥಳ ಇದೆ ಅಲ್ಲ, ಅದು ಚಕ್ರತೀರ್ಥ, ಶೂರ್ಪಾರಕ ಕ್ಷೇತ್ರ ಅಂತ ಅನಸ್ಕೊಳ್ತು. ಇವತ್ತಿನ ಇವತ್ತಿನ ಭಾಷೆಯಲ್ಲಿ ಹೇಳೋದಾದ್ರೆ ಇಂದು ಅದು ಮುಂಬೈ ಅನ್ನುವಂತಹ ಉಪನಗರವಾಗಿರುವಂತಹ ವಿರಾರಾದ ಒಂದು ಭಾಗವಾಗಿರುವಂಥದ್ದು. ಇದಕ್ಕೆ ದೇವಹರಾನಗರ ಅಂತ ಹಿಂದೆ ಹೆಸರಿತ್ತು ಅಂತ ಹೇಳಿ ಸ್ಕಾಂದ ಪುರಾಣ ನಮಗೆ ತಿಳಿಸ್ಕೊಡ್ತಾ ಇದೆ. ಅಂದ್ರೆ ಇಷ್ಟು ಅದರ ಮಹಾಮಹಿಮೆಯನ್ನ ಶಾಂತಿ ಪರ್ವದಲ್ಲಿ ಹೇಳ್ತಾರೆ. ಗಚ್ಚತೀರಂ ಸಮುದ್ರಸ್ಯ ಶ್ಲೋಕ ಓದ್ಬಿಡ್ತೀನಿ ಒಂದ್ಸಾರಿ. ಸಕ್ಷತ್ರಿಯಾಣಾಂ ಶೇಷಾರ್ಧಂ ಕರೇಣೋಧಿತಿ ಕಶ್ಯಪಃ ಸುಪ್ರಗಹಾವತ ರಾಜನ್ ತಥೋ ವಾಕ್ಯ ಮತಾಬ್ರವೀತ್. ಯಾವಾಗ ಕಶ್ಯಪರು ಭಗವಂತನಿಗೆ ಹೇಳಿದ್ರು, ಗಚ್ಚತೀರಂ ಸಮುದ್ರಸ್ಯ ದಕ್ಷಿಣಸ್ಯ ಮಹಾಮುನೆ ನತೇ ಮದ್ವಿಷಯಂ ರಾಮ ವಸ್ತವ್ಯಾಮಿಹ ಕರ್ಹಿಚಿತ್ ತಥಾ ಶೂರ್ಪಾರಕಂ ದೇಶಂ ಸಾಗರಸ್ತಸ್ಯ ವಿನಿರ್ಮಮೆ ಸಹಸಾ ಜಾಮದಗ್ನಸ್ಯ ಸೋಪರಾಂತ ಮಹೀತಲಂ. ಭಗವಂತನ ಮಹಾಮಹಿಮೆಯನ್ನ ನಾವಿಲ್ಲಿ ಕಾಣ್ತಾ ಇದ್ದೀವಿ. ಯಾವಾಗ ಭಗವಂತ ಗಂಡು ಕೊಡಲಿಯನ್ನ ಒಗೆದಿದ್ದಾನೋ ಸಮುದ್ರ ಹಿಂದೋಗಿದೆ. ಆ ಜಾಗವನ್ನ ಕೊಂಕಣ ಪ್ರದೇಶ ಅಂತ ಇವತ್ತು ಕರೀತಾರೆ ಅಂತ ಹೇಳ್ತಾ ಇನ್ನು ಬಹಳಷ್ಟು ಮಹಿಮೆ ಇದೆ, ಅದನ್ನ ನಾಳಿನ ದಿವಸ ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ.